Vijayavani ಡಿಜಿಟಲ್ನ ಸಮಸ್ತ ವೀಕ್ಷಕರಿಗೆ ಹಾಯ್ ಹಲೋ ವೀಕ್ಷಕರೇ. ಇವತ್ತು ನೀವಿಲ್ಲಿ ನೋಡ್ತಾ ಇರ್ಬೋದು, ಅಂದರೆ ಹೋಟೆಲ್ ಮುಂದೆನೇ ತುಂಬ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಊಟ ತಿಂಡಿ ಜೊತೆಗೆ ಇದೊಂದು ಪಿಕ್ನಿಕ್ ಸ್ಪಾಟ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲೇ ಏನು ಪಿರಮಿಡ್ಗೆ ಹೋಗ್ಬೋದು ನೀವು, TK falls ಕೂಡ ಇಲ್ಲೇ ಹತ್ರದಲ್ಲಿದೆ. ಸೊ ಸಾಕಷ್ಟು ವ್ಯೂ ಪಾಯಿಂಟ್ಗಳನ್ನು ಇದೇ ರಸ್ತೆ ಮೂಲಕ ಹೋಗ್ತಾ ನೀವು ನೋಡ್ಬೋದು. ಜೊತೆಗೆ ಇಲ್ಲಿ ಸ್ಟಾಪ್ ಮಾಡಿ ಒಂದೊಳ್ಳೆ ಸೌತ್ ಇಂಡಿಯನ್ ಡಿಶ್ಶು, ಕಾಫಿ, ಟೀಯನ್ನು ಇಲ್ಲಿ ತಗೊಂಡು ಹೋಗ್ಬೋದು. ಸೊ ನಾನು ಹೋಟೆಲ್ ಒಳಗಡೆ ಹೋಗ್ತೀನಿ, ಕಸ್ಟಮರ್ ಸರ್ವಿಸ್ ಹೇಗಿದೆ, ಫುಡ್ ಎಲ್ಲ ಹೇಗಿದೆ, ಸೊ ಎಷ್ಟು ಸ್ಪೇಷಿಯಸ್ ಆಗಿದೆ, ಆಂಬಿಯನ್ಸ್ ಹೇಗಿದೆ, ಎಲ್ಲವನ್ನ ಇವತ್ತು ಈ ವಿಡಿಯೋದಲ್ಲಿ ಚೆಕ್ ಮಾಡ್ತಾ ಹೋಗೋಣ. ಸೊ ಬನ್ನಿ ಹೋಟೆಲ್ಗೆ ಎಂಟ್ರಿ ಕೊಡೋಣ. ಹೋಟೆಲ್ ಒಳಗೆ ಈಗಾಗಲೇ ಎಂಟ್ರಿ ಆಗಿದ್ದೀವಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಒಳ್ಳೆ ಆಂಬಿಯನ್ಸ್ ಇದೆ ಹೋಟೆಲ್ನಲ್ಲಿ. ಸೊ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಒಂದು ಉತ್ತಮ ಏನು ಹೋಟೆಲ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸೀಟಿಂಗ್ ವ್ಯವಸ್ಥೆ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಅಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಸ್ಪೇಸ್ ಇದೆ ರೈಟ್ ಸೈಡಲ್ಲಿ. ಸೊ ಒಂದು ವಿಶಾಲವಾದ ಒಂದು ಸೀಟಿಂಗ್ ವ್ಯವಸ್ಥೆನೇ ಇದೆ ಈ ಮಂದಾರತಿ ಹೋಟೆಲಲ್ಲಿ ಅಂತಾನೆ ಹೇಳ್ಬೋದು. ಸೊ ನೀವು ಕೂತ್ಕೊಂಡು ಅಂತ ಹೇಳಿದ್ರೆ ಚಿಕ್ಕ ಮಕ್ಕಳು, ಪುಟ್ಟ ಮಕ್ಕಳು ಏನಾದರೂ ಇದ್ರೆ, ಸೊ ನೀವು ಕೂತ್ಕೊಂಡು ಕೂಡ ಎಲ್ಲ ಡಿಶಸನ್ನು ಸವಿಬೋದು. ಒಂದು ಫ್ಯಾಮಿಲಿ ನೀಟಾಗಿ ಕಂಪ್ಲೀಟ್ ಒಂದು ಫ್ಯಾಮಿಲಿ ನೀವು ಬಂದರೆ ನೋಡ್ಬೋದು ನೀವಿಲ್ಲಿ ಯಾವ ರೀತಿ ಸೀಟಿಂಗ್ ವ್ಯವಸ್ಥೆ ಇದೆ ಅಂತ ಹೇಳಿ. ಸೊ ತುಂಬ ಚೆನ್ನಾಗಿ ಕೂತ್ಕೊಂಡು ನಿಮ್ಮ ಆರ್ಡರ್ನ ಮಾಡ್ಕೊಳ್ಬೋದು. ಜೊತೆಗೆ ಕಸ್ಟಮರ್ ಸರ್ವಿಸ್ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇರೋದು. ಸೊ ಮಾತಾಡ್ಸೋಣ. ಸೊ ಒಬ್ರನ್ನ. Hello, how you doing?
Hi. I'm good.
Okay, so what did you order here?
We ordered for that combo.
Okay, so how was the quality, quantity?
Well, it was very good. Especially that upuma was very good. And the masala was also good.
From which place you are?
We are from Kerala.
Okay, so you are here for a trip.
Yeah.
Okay, which place did you see?
No, we just started our trip. Like we are actually we started yesterday night.
ಹೆಸರು?
Abhilash ಅಂತ.
ಓಕೆ, ಮಂಗಳೂರು ಬನ್ಸ್ ಆರ್ಡರ್ ಮಾಡಿದ್ದೀರಿ. ಮಂಗಳೂರವರಾ?
ಇಲ್ಲ ಇಲ್ಲ, ಇಲ್ಲೇ ಲೋಕಲ್, ಹೌದು.
ಓಕೆ ಓಕೆ, ಯಾವಾಗಲೂ ಇಲ್ಲಿ ಬರ್ತಾ ಇರ್ತೀರಾ ಹೇಗೆ?
ಬರ್ತಾ ಇರ್ತೀವಿ, ರೆಗ್ಯುಲರಾಗಿ ಬರ್ತಾ ಇರ್ತೀವಿ. ಊಟ ಎಲ್ಲ ತುಂಬ ಚೆನ್ನಾಗಿರುತ್ತೆ, ತುಂಬ ಹೈಜೀನ್ ಆಗಿರುತ್ತೆ. ಕ್ವಾಲಿಟಿ ಅವತ್ತಿಂದ ಇವತ್ತವರೆಗೂ ಹಾಗೆ ಮೇಂಟೈನ್ ಮಾಡ್ತಾ ಇದ್ದಾರೆ.
ಓಕೆ,
ಒಳ್ಳೆ ಬೆಸ್ಟ್ ಕ್ವಾಲಿಟಿ ಫುಡ್. ಕನಕಪುರ ರೋಡಲ್ಲಿ ಏನೇ ಒಂದು ಕಾಫಿ ಕುಡಿಬೇಕಂದ್ರೂ ಎಲ್ಲೂ ಒಂದು ಹೋಟ್ಲ್ ಇರಲಿಲ್ಲ. ಇವತ್ತು ಇವರು ಹೋಟ್ಲು ಮಾಡಿರೋದು ನಮ್ಮ ಕನಕಪುರ ರೋಡಲ್ಲಿ ಡೈಲಿ ಓಡಾಡೋರಿಗೆ ತುಂಬ ಅನುಕೂಲ ಆಗ್ತಾಯಿದೆ.
ಇವಾಗ ಕಾಮನ್ ಆಗಿ ಎಲ್ಲರೂ ನೋಡೋದು ಟೇಸ್ಟು, ಕ್ಲೆನ್ಲಿನೆಸ್ ಬೇರೆ ಹೋಟೆಲ್ ಕಂಪೇರ್ ಮಾಡಿದ್ರೆ ಇಲ್ಲಿ ಏನು ಯಾವ ಒಂದು ಫ್ಯಾಕ್ಟರ್ ನಿಮ್ಮನ್ನ ಇಲ್ಲಿ ಕರ್ಕೊಂಡು?
ಕ್ಲೀನ್ಲಿನೆಸ್ ತುಂಬ ಚೆನ್ನಾಗಿದೆ. ಫುಡ್ ಕ್ವಾಲಿಟಿ ಎಸ್ಪೆಷಲಿ ತಿಂದರೆ ಜೀರ್ಣ ಆಗದೆ ಇರೋದಾಗಲಿ ಅಥವಾ ತಿಂದಮೇಲೆ ಆ್ಯಸಿಡಿಟಿ ಥರ ಆಗೋದಾಗಲಿ ಆ ಥರ ಪ್ರಾಬ್ಲಮ್ಸ್ ಏನೂ ಇರಲ್ಲ. ಮನೆ ಊಟ ಥರನೇ ಒಳ್ಳೆ ಹೈಜೀನ್ ಆಗಿರುತ್ತೆ.
ನಿಮ್ಮ ಹೆಸರು?
ಅಭಿಲಾಷ್ ಅಂತ.
ಓಕೆ, ಯಾರ ಜೊತೆ ಬಂದ್ರಿ? ಫ್ರೆಂಡಾ?
ಹಾಂ, ಫ್ರೆಂಡ್ ಜೊತೆ.
ಓಕೆ, ಸೊ ನಿಮ್ಮ ಫ್ರೆಂಡನ್ನು ಮಾತಾಡ್ಸೋಣ. ಹಲೋ, ನಿಮ್ಮ ಹೆಸರು?
ಹಲೋ ಮೇಡಮ್, ಹಿಮಂತ್.
ಓಕೆ ಹೇಮಂತ್, ಏನು ಚೆನ್ನಾಗಿರುತ್ತೆ ಇಲ್ಲಿ?
ಸೊ ಇಲ್ಲಿ ದೋಸೆ ಚೆನ್ನಾಗಿರುತ್ತೆ, ಕಾಫಿ ಚೆನ್ನಾಗಿರುತ್ತೆ. ಈ ರೋಡಲ್ಲಿ ಮುಂಚೆಯಿಂದನೂ ನಾವು ಟ್ರಾವೆಲ್ ಮಾಡ್ತಾ ಇದ್ವಿ, ಯಾವುದೂ ಕೂಡ ಹೋಟೆಲ್ ಆಗಿರಲಿ ಎಲ್ಲೂ ಸ್ಟಾಪ್ ಇರಲಿಲ್ಲ. ಇವಾಗ 1 ಇಯರಿಂದ ಬರ್ತಾ ಇದ್ದೀವಿ. ದೋಸೆ ಚೆನ್ನಾಗಿರುತ್ತೆ, ಟಿಫನ್ಸ್ ಆಗಲಿ ಊಟ ಆಗಲಿ ಎಲ್ಲದನ್ನು ಟ್ರೈ ಮಾಡಿದ್ದೀವಿ.
ದೋಸೆದಲ್ಲಿ ಯಾವ ದೋಸೆ ಚೆನ್ನಾಗಿ?
ಮಸಾಲೆ ದೋಸೆ ಚೆನ್ನಾಗಿರುತ್ತೆ, ಬೆಣ್ಣೆ ದೋಸೆ ಚೆನ್ನಾಗಿರುತ್ತೆ.
ಮಸಾಲೆ ದೋಸೆ ತುಂಬಾನೇ ಸೂಪರ್ ಆಗಿರುತ್ತೆ ಇಲ್ಲಿ. ಓಪನ್ ಬಟರ್ ಮಸಾಲೆ ದೋಸೆ ಸಖತ್ ಟೇಸ್ಟಿ. ಇಲ್ಲಿನ ಮಂದಾರತಿ ಹೋಟೆಲ್ನ ಸಿಗ್ನೇಚರ್ ಡಿಶ್ ಅಂತಾನೆ ಹೇಳ್ಬೋದು. ಸೊ ನಾನು ಈ ಹೋಟೆಲ್ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಇಲ್ಲಿನ ಮಾಲೀಕರ ಹತ್ರನೇ ಪಡ್ಕೊಳ್ಳೋಣ. ಸೊ ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಇಲ್ಲೇ ಇದ್ದಾರೆ ಅವ್ರು ನಮ್ಮ ಜೊತೆಗೇನೆ. Hello sir.
ನಮಸ್ತೆ ಮೇಡಮ್.
ಓಕೆ, ನಿಮ್ಮ ಹೆಸರು?
ಗಣೇಶ್.
ಓಕೆ ಗಣೇಶ್ ಅವರೇ, ಹೋಟೆಲ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
ಈ ಹೋಟೆಲ್ ಮಾಡಿ 1.5 ವರ್ಷ ಆಯ್ತು ಮೇಡಮ್. ಹೊಸ ಹೋಟೆಲ್ ಇದು.
ಹಾ, ಸೊ ಗ್ರಾಹಕರಿಗೆ ಏನು ಅಂದ್ರೆ ನಿಮ್ಮ ಒಂದು ಗುರಿ ಏನು, ಯಾವ ಡಿಶ್ ಕೊಡ್ಬೇಕು ಅಂತ?
ಹಾಂ, ಒಳ್ಳೆ ತಿಂಡಿ ಕೊಡಬೇಕು ಅನ್ನೋದು ಮೇಡಮ್. ಇದು Udupi style hotel. Udupi style ಎಲ್ಲ ಊಟನೂ ಸಿಗುತ್ತೆ, ಜೊತೆಗೆ ನಾರ್ತ್, ಸೌತು, ಚೈನೀಸು ಎಲ್ಲ ಟೈಪ್ ಆಫ್ ಊಟಗಳು ಸಿಗುತ್ತೆ ಇಲ್ಲಿ.
ಓಕೆ, ಇಲ್ಲಿ ಕ್ಲೆನ್ಲಿನೆಸ್, ಕ್ವಾಲಿಟಿ, ಅಫೋರ್ಡೆಬಲ್ ಎಲ್ಲ ಇದೆಯಾ?
ಎಲ್ಲದು ನೀಟಾಗಿದೆ ಮೇಡಮ್, ನೀವೇ ನೋಡ್ಬೋದು, ತುಂಬ ಚೆನ್ನಾಗಿದೆ. ಹಾಗಾಗಿನೇ ಇಲ್ಲೊಂದು ಒಳ್ಳೆ ಕಸ್ಟಮರ್ ಹುಡ್ಕೊಂಡು ಬರ್ತಾರೆ ಊಟ ಮಾಡೋಕ್ಕೆ. ನಮ್ಮಲ್ಲಿ ಫೇಮಸ್ ಈಗ ನೀವು ಕೇಳ್ದಂಗೆ ಬಟರ್ ಮಸಾಲೆ ತುಂಬ ಫೇಮಸ್ಸು. ಒಳ್ಳೆ ಕಾಫಿ ಸಿಗುತ್ತೆ, ಕಾಫಿ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಫೇಮಸ್ ಇದೆ ತುಂಬ. ಮತ್ತು ನಾರ್ತ್ ಐಟಮು ಸಿಗುತ್ತೆ, ನಾರ್ತ್, ಸೌತು, ಚೈನೀಸ್ ಎಲ್ಲ ಸಿಗುತ್ತೆ.
ಎಷ್ಟು ಗಂಟೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್?
ಬೆಳಿಗ್ಗೆ 7 ಗಂಟೆಗೆ ಹೋಟ್ಲ್ ಓಪನ್ ಆಗುತ್ತೆ, ರಾತ್ರಿ 10 ಗಂಟೆವರೆಗೂ ಇರುತ್ತೆ.
ಓಕೆ, 10 ಗಂಟೆವರೆಗೆ ಎಲ್ಲ ಸರ್ವಿಸ್ಗಳು. ಅಂದ್ರೆ ಊಟ ಎಷ್ಟು ಗಂಟೆಗೆ ಕ್ಲೋಸ್ ಮಧ್ಯಾಹ್ನ?
ಊಟ 12 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, 4 ಗಂಟೆವರೆಗೂ ಇರುತ್ತೆ.
ಓಕೆ,
ನಂತರ ನಾರ್ತ್ ಮಿಲ್ಸ್ ಇರುತ್ತೆ, ರಾತ್ರಿ 10 ಗಂಟೆವರೆಗೂ ಇರುತ್ತೆ.
ಚಾಟ್ಸ್ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ?
ಚಾಟ್ಸು 3:30ಗೆ ಸ್ಟಾರ್ಟ್ ಆಗುತ್ತೆ, 9 ಓ ಕ್ಲಾಕ್ವರೆಗೂ ಇರುತ್ತೆ, 9 ಗಂಟೆವರೆಗೂ ಇರುತ್ತೆ.
ಏನು ಡೆಲಿವರಿ ಏನಾದರೂ ಆನ್ಲೈನ್ ಇದೆಯಾ ಅಥವಾ ಹೇಗೆ?
ಆನ್ಲೈನ್ ಝೊಮ್ಯಾಟೊ, ಸ್ವಿಗ್ಗಿ ಇಲ್ಲ, ಆದರೆ ನಮ್ಮದೇ ಡೆಲಿವರಿ ಇದೆ. 3.5 ಕಿಲೋಮೀಟ್ರ್ವರೆಗೂ ಫ್ರೀ ಡೆಲಿವರಿ ಇದೆ ಮೇಡಮ್.
ಕ್ಯಾಟ್ರಿಂಗ್ ಸರ್ವಿಸ್ ಏನಾದ್ರು?
ಕ್ಯಾಟ್ರಿಂಗ್ ಸರ್ವಿಸ್ ಕೂಡ ಕೊಡ್ತೀವಿ.
ಓಕೆ, ಎಷ್ಟು ದಿನ ಮುಂಚೆ?
ಒಂದು ದಿನ ಮುಂಚೆ ಹೇಳಿದ್ರೆ ಸಾಕಾಗತ್ತೆ ಮೇಡಮ್. ಕ್ಯಾಟ್ರಿಂಗ್ ಎಷ್ಟು ಜನಕ್ಕೆ ಬೇಕಾದರೂ ಕೊಡ್ತೀವಿ, 50 ಜನರಿಂದ ಹಿಡಿದು 500 ಜನರವರೆಗೂ ಕ್ಯಾಟ್ರಿಂಗ್ ಕೊಡ್ತೀವಿ.
ಓಕೆ, ಸೊ ಯಾವ ರೀತಿ ಫುಡ್ಡನ್ನು ಜನರಿಗೆ ಕೊಡಬೇಕು ಅಂತ ನಿಮ್ಮ ಒಂದು?
ಎಸ್ ಮೇಡಮ್. ಒಳ್ಳೆ ಊಟ ಮೇಡಮ್. ಇವತ್ತು ನಿಮಗೆ ಗೊತ್ತು, ಊರು ತುಂಬ ಕಾಯಿಲೆ ಜಾಸ್ತಿ, ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆ ಊಟ. ನಮ್ಮ ಎಣ್ಣೆ ಕೂಡ ಒಳ್ಳೆ ಆಯಿಲ್, ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತೀವಿ, ಬಿಸಿನೀರು ಯೂಸ್ ಮಾಡ್ತೀವಿ, RO ವಾಟ್ರೇ ಯೂಸ್ ಮಾಡ್ತೀವಿ. ಅಡುಗೆಗೂ ಕೂಡ ಅಷ್ಟೇ, ಕುಡಿಯೋಕ್ಕೂ ಕೂಡ ಅಷ್ಟೇ RO ವಾಟ್ರೇ ಯೂಸ್ ಮಾಡ್ತೀವಿ. ಒಳ್ಳೆ ಊಟ ಕೊಡ್ತೀವಿ ಮೇಡಮ್.
ಓಕೆ, ನಿಮ್ಮ ಹೆಸರು?
ಗಣೇಶ್ ಅಂತ ಮೇಡಮ್.
ಓಕೆ, ಓಪನ್ ಬಟರ್ ಮಸಾಲೆ ದೋಸೆ ಇಲ್ಲಿನ ಸಿಗ್ನೇಚರ್ ಡಿಶ್ ಅಂತಾನು ಹೇಳಿದ್ರು. ಸೊ ನಾವು ಯಾವುದೇ ಹೋಟೆಲ್ಗೆ ಹೋದರೆ ಅಲ್ಲಿನ ಕ್ಲೆನ್ಲಿನೆಸ್ಗೆ ತುಂಬಾ ಇಂಪಾರ್ಟೆನ್ಸನ್ನು ಕೊಡ್ತೀವಿ. ಹಾಗಿದ್ರೆ ಈ ಹೋಟೆಲ್ನಲ್ಲಿ ಕಿಚನಲ್ಲಿ ಯಾವ ರೀತಿ ಈ ಫುಡ್ಡನ್ನು ಪ್ರಿಪೇರ್ ಮಾಡ್ತಾರೆ, ಯಾವ ರೀತಿ ಕ್ಲೆನ್ಲಿನೆಸ್ ಇದೆ ಎಲ್ಲವನ್ನು ಕೂಡ ನೋಡ್ಕೊಂಡು ಬರೋಣ. ಸೊ ಬನ್ನಿ, ಇದು ನಮ್ಮ ಮಂದಾರತಿ ವೈಭವ್ ಹೋಟೆಲ್ನ ಕಿಚನ್ ಏರಿಯಾ ಅಂತಲೇ ಹೇಳ್ಬೋದು. ಸೊ ಕಂಪ್ಲೀಟ್ ಎಲ್ಲದಕ್ಕೂ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದೊಂದು ಸೆಕ್ಷನ್ ಇದೆ. ಪ್ರತಿಯೊಂದು ಡಿಶನ್ನು ತಯಾರು ಮಾಡೋದಕ್ಕೆ ಒಂದೊಂದು ಏನು ಕ್ಲೆನ್ಲಿನೆಸ್ ಪ್ರತಿಯೊಂದು ನೀವಿಲ್ಲಿ ನೋಡ್ಬೋದು. ಬೇರೆ ಬೇರೆ ವೆಸಲಲ್ಲಿ ಪ್ರತಿಯೊಂದು ಅಡುಗೆಯನ್ನು ಬೇರೆ ಬೇರೆ ಡಿಶ್ಗಳನ್ನು ಇಟ್ಟಿರ್ತಾರೆ. ಸೊ ಇಲ್ಲಿ ರೈಟ್ ಸೈಡಲ್ಲಿ ನೋಡಿದ್ರೆ ದೋಸೆಗೆ ಒಂದು ಸೆಕ್ಷನ್ ಇದೆ, ಇಲ್ಲಿ ದೋಸೆಯನ್ನು ಮಾಡ್ತಾರೆ. ಸೊ ಇಲ್ಲಿ ಇಡ್ಲಿ ನೀವು ನೋಡ್ತಾ ಇರ್ಬೋದು, ಅದನ್ನು ಸ್ವಲ್ಪ ತೋರಿಸಿ ಸರ್, ಹೇಗೆ ಇಡ್ತೀರಾ, ಒಳಗೆ ತೆಗೆಯೋದು ಮಾಡೋದು.
ಇಡ್ಲಿ ತೋರಿಸಿದ್ರೆ ಹಂಗೆ ಒಳಗಡೆ ಇಡಿ, ಟ್ರೇ ಒಳಗಡೆ ಇಡಿ, ಓಪನ್ ಮಾಡಿ ಯಾಕೆ ಹಂಗೆ?
ಸೊ ಇಲ್ಲಿ
ಹಾಂ.
ಇಡ್ಲಿಯನ್ನ ಅಂದರೆ ದೋಸೆ ಇಡ್ಲಿ ಮಾಡೋದು ಅಷ್ಟು ಈಸಿ ಏನಲ್ಲ. ಅದಕ್ಕೆ ಒಂದು ಪ್ರಿಪ್ರೇಷನ್ ನಿನ್ನೆಯಿಂದನೇ ಮಾಡಬೇಕು. ಹಿಟ್ಟನ್ನು ಯಾವುದೇ ಕಲರಿಂಗ್ ಏಜೆಂಟ್ಸ್ ಅಥವಾ ಸೋಡಾನ ಬಳಸೋದಿಲ್ಲ ಈ ಒಂದು ಹೋಟೆಲಲ್ಲಿ. ಪ್ರತಿಯೊಂದು ಅಡುಗೆಗೂ ಕೂಡ ಸರಿಯಾದ ಪ್ರಿಪ್ರೇಷನ್, ಕ್ಲೆನ್ಲಿನೆಸ್ ಎಲ್ಲವನ್ನ ಕೂಡ ಒಂದು ಕಿಚನ್ ಏರಿಯಾನೇ ತುಂಬ ಸ್ಪೇಷಿಯಸ್ ಆಗಿದೆ ಅಂತ ಹೇಳ್ಬೋದು. ಹೋಟೆಲ್ ಒಂದು ಕಡೆ ತುಂಬ ದೊಡ್ಡದಾಗಿದ್ರೆ ಅಲ್ಲಿ ಮಾಡುವಂಥ ಕಿಚನ್ ಕೂಡ ತುಂಬ ಇಂಪಾರ್ಟೆಂಟ್. ಇಲ್ಲಿ ಕಿಚನ್ ಕೂಡ ತುಂಬ ಸ್ಪೇಷಿಯಸ್ ಆಗಿದೆ. ಕ್ಲೆನ್ಲಿನೆಸ್ಗೆ ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಕಂಪಾರ್ಟ್ಮೆಂಟಲ್ಲಿ ಅಲ್ಲಿ ಕ್ಲೀನ್ ಮಾಡಿ ಇಲ್ಲಿ ವೆಸಲ್ಸನ್ನು ಹಾಕ್ತಾರೆ. ಸೊ ಇದು ಮಂದಾರತಿ ಹೋಟೆಲ್ನ ಕಿಚನ್ ಏರಿಯಾ. ಸೊ ನಾನು ಮತ್ತೆ ಹೊರಗಡೆ ಹೋಗಿ ಏನೆಲ್ಲ ಸಿಗತ್ತೆ ಎಲ್ಲವನ್ನ ನೋಡೋಣ. ಸೊ ಮಂದಾರತಿ ವೈಭವ್ ಹೋಟೆಲ್ ಏನಿದೆ, ಇಲ್ಲಿ ಗಗನಚುಕ್ಕಿ, ಬರೆಚುಕ್ಕಿ ಸಾಕಷ್ಟು ಏನು ಟ್ರಿಪ್ ಮಾಡೋದಕ್ಕೆ ಒಂದು ಸೂಕ್ತವಾದ ಜಾಗ. ಇದೇ ಒಂದು ಏನು ಎಲ್ಲ ಕಡೆ ನೀವು ಏನು ವ್ಯೂ ಪಾಯಿಂಟ್ಗಳಿದ್ದಾವೆ, ಆ ದಾರಿಗೆ ಹೋಗುವಂತಹ ರಸ್ತೆಯಲ್ಲೇ ಈ ಒಂದು ಹೋಟೆಲ್ ಇರೋದ್ರಿಂದ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಎಷ್ಟೊಂದು ಜನ ಇಲ್ಲಿಗೆ ಬಂದಿದ್ದಾರೆ. ಸೊ ಟ್ರಿಪ್ ಮಾಡೋದಕ್ಕಾಗಿರ್ಬೋದು, ಇಲ್ಲಿನ ವ್ಯೂ ಪಾಯಿಂಟ್ಗಳನ್ನು ನೋಡ್ಕೊಂಡು ಇಲ್ಲೊಂದು ಬ್ರೇಕ್ಫಾಸ್ಟೋ ಅಥವಾ ತಿಂಡಿನೋ ಏನಾದರೂ ಒಂದು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದಾರೆ. ಸೊ ನಾವು ಅವ್ರನ್ನ ಮಾತಾಡಿಸ್ತಾ ಹೋಗೋಣ. Hello madam, ಹೇಗಿದ್ದೀರಿ?
Hi, I'm fine. How are you?
I'm fine.
Yeah.
So you have come with your friends, family or what?
Yeah, we are from a company actually. We are from a company.
ಎಲ್ಲಿ? Okay.
We are from Sri Velu Enterprises and we're all the colleagues.
ಹಾ.
We are on a trip to Amegundi.
How many people are?
We are around 35, 43.
Okay. So what did you order?
Yeah, no, it's like we are just ordering for coffee. It's only me that I'm having my breakfast.
Okay. How did you get to know about this hotel?
I came to know by my boss.
ಹಾ.
My boss told me about this, that's all. Yeah, for the first time we are coming this site.
Okay.
Yeah.
So 35 people have come from the company to see which places here.
Yeah. Yeah. Amegundi Resort.
Huh?
Amegundi Resort.
Okay. Your name?
I'm Shanti.
So ನಾನು ನಿಮಗೆ ಹೇಳ್ತಾ ಇದ್ದೆ, ಸೊ ಈ ಒಂದು ಹೋಟೆಲ್ ಇರುವ ಜಾಗದಲ್ಲಿ ಸಾಕಷ್ಟು ವ್ಯೂ ಪಾಯಿಂಟ್ಗಳಿದ್ದಾವೆ. ಆಮೆಗುಂಡಿ ರೆಸಾರ್ಟ್ಗೆ ಬಂದಂತಹ ಒಂದು ಕಂಪನಿ ಮೆಂಬರ್ಸ್ ಏನಿದ್ದಾರೆ, ಸುಮಾರು 35 ಜನರು ಇಲ್ಲಿ ಟ್ರಿಪ್ ಮಾಡ್ಕೊಂಡು ಒಂದು ಬೆಳಗಿನ ಬ್ರೇಕ್ಫಾಸ್ಟ್ ಸವಿಯೋದಕ್ಕಾಗಿ ಬಂದಿರೋದು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹೋಟೆಲಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ಅದೇ ರೀತಿ ಜನರು ಕೂಡ ಇದ್ದಾರೆ. ಸೊ ಇಲ್ಲಿಂದ ಅಲ್ಲಿವರೆಗೂ ಕೂಡ ಕಂಪ್ಲೀಟ್ ಒಂದು ಏನು ಟ್ರಿಪ್ ಪ್ಲ್ಯಾನ್ಗೋಸ್ಕರ ಬಂದಿರೋದು ಎಲ್ಲರೂ. ಸೊ ಬೆಳಗಿನ ತಿಂಡಿಯನ್ನ ಇಲ್ಲಿ ಮಾಡಿಕೊಂಡು ಒಂದು ಟ್ರಿಪ್ಪನ್ನು ಕಂಪ್ಲೀಟ್ ಮಾಡ್ಬೋದು ಅಂತಾನೆ ಹೇಳ್ಬೋದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಸೆಕ್ಷನ್ ಆದರೆ, ಸೊ ಇಲ್ಲಿ ಈ ಒಂದು ಸೆಕ್ಷನ್ ನಾನ್ AC ಆಗಿದ್ರೆ ಮಂದಾರತಿ ಹೋಟೆಲ್ನಲ್ಲಿ AC ಹಾಲ್ ಸರ್ವಿಸ್ ಕೂಡ ಇದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ನಿಮಗೇನಾದರೂ AC ಹಾಲಲ್ಲಿ ಕೂತ್ಕೊಂಡು ಊಟ ತಿಂಡಿ ಅಥವಾ ನಿಮ್ಮ ಏನು ಇಷ್ಟಪಟ್ಟ ಫುಡ್ಡನ್ನು ಆರ್ಡರ್ ಮಾಡಬೇಕು ಅಂತ ಹೇಳಿದರೆ, ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು AC ಹಾಲ್ ಸೆಕ್ಷನ್ ಅಂತಾನೆ ಹೇಳ್ಬೋದು. ಬೆಳಗ್ಗೆ ಆಗಿರೋದ್ರಿಂದ ಈಗ ಅಷ್ಟು ಜನ ಇಲ್ಲ, ಬಟ್ ಸಮ್ಮರ್ ಟೈಮಲ್ಲಿ ತುಂಬ ಸೆಕೆ ಅಂತ ಹೇಳಿ ಅನ್ಸಿದ್ರೆ ಈ ಒಂದು AC ಹಾಲಲ್ಲಿ ನೀವು ಕೂತ್ಕೊಂಡು, ಮಂದಾರತಿ ಹೋಟೆಲಲ್ಲಿ AC non AC ಎರಡು ಹಾಲ್ಗಳ ಫೆಸಿಲಿಟಿ ಇದೆ. ಈಗ ಬೆಳಗ್ಗೆ ಆಗಿರೋದ್ರಿಂದ ಸೊ ಸ್ವಲ್ಪ ಕ್ರೌಡ್ ಇಲ್ಲ. ಸೊ ಬಟ್ ಸಮ್ಮರಲ್ಲಿ ನಿಮಗೆ ತುಂಬ ಸೆಕೆ ಆಯಿತು ಅಂತ ಹೇಳಿದ್ರೆ ಇಲ್ಲಿ AC ಹಾಲ್ ಸರ್ವಿಸ್ ಕೂಡ ಇದೆ.
ಇದು ಹೊಸದಾಗಿರೋದು ಮೇಡಮ್.
ಜೊತೆಗೆ
ಈಗ
ಇದು ಹೊಸದಾಗಿ ಇದನ್ನು ಪ್ರಾರಂಭಿಸಿದ್ದಾರೆ. ಸೊ AC ಹಾಲ್ ಸರ್ವಿಸನ್ನು ಇದರ ಜೊತೆಗೆ ರೂಮ್ಸ್ ಕೂಡ ಇದೆ. ಸರ್, ಎಲ್ಲಿದೆ ಸರ್ ರೂಮ್ಸ್?
10 ರೂಮ್ ಇದೆ ಮೇಲ್ಗಡೆ ರೂಮ್ ಇದೆ, 10 ರೂಮ್ ಇದೆ, AC rooms ಇದೆ. ಇದು AC ಹಾಲ್. ಸಣ್ಣ ಪುಟ್ಟ ಪಾರ್ಟಿ ಒಂದು 50-100 ಜನ ಏನಾದ್ರು ಬರ್ಡೇ ಪಾರ್ಟೀಸು, ಆ ಥರದ್ದು ಏನಾದ್ರು ಕಂಪನಿ ಮೀಟಿಂಗ್ಸು ಆ ಥರದ್ದು ಏನಾದ್ರು ಮಾಡೋಂಗಿದ್ರೆ ಇದ್ರಲ್ಲಿ ಮಾಡ್ಬೋದು. 50 ಜನ ಸೀಟಿಂಗ್ ಕೆಪಾಸಿಟಿ ಇದೆ, ಫಂಕ್ಷನ್ಸ್ ಕೂಡ ಮಾಡ್ಬೋದು, ಫುಡ್ ಕೂಡ ಇದೆ ಇದರಲ್ಲಿ.
ಮೇಲೂ ಕಿಟಿ ಪಾರ್ಟಿ ಮಾಡ್ಬೋದು.
ಮೇಲ್ಗಡೆ ರೂಮ್ಸ್ ಮಾತ್ರ ಮೇಡಮ್, 10 AC rooms ಇದೆ ಸ್ಟೇ ಆಗಲಿಕ್ಕೆ.
ಓಕೆ, ಇದು AC ಹಾಲ್ ಆಗಿರೋದ್ರಿಂದ ಇದು ಇಲ್ಲಿ ಒಂದು ಕಾರ್ಪೊರೇಟ್ ಇವೆಂಟ್ಗಳು ಅಥವಾ ಡಿಸ್ಕಷನ್ಗಳು, ಒಂದು ಚಿಕ್ಕ ಬರ್ಡೇ ಪಾರ್ಟಿ, ನಿಮ್ಮ ನೇಮಿಂಗ್ ಸೆರೆಮನಿ, ಒಂದು 50 ಮೆಂಬರ್ಸ್ ಆರಾಮಾಗಿ ಕೂತ್ಕೊಂಡು ಇಲ್ಲೊಂದು ಪಾರ್ಟಿಯನ್ನು ಮಾಡ್ಕೋಬೋದು. ಅಥವಾ ಫ್ಯಾಮಿಲಿ ಗೆಟ್ ಟುಗೆದರ್ ಏನಾದರೂ ಇದ್ದರೆ ಅದನ್ನು ಕೂಡ ಇಲ್ಲಿ ಕೂತ್ಕೊಂಡು ಮಾಡ್ಬೋದು. ಸೊ ಇದು ಮಂದಾರತಿ ಹೋಟೆಲ್ನ ಹೊಸದಾಗಿ ಪ್ರಾರಂಭವಾಗಿರುವಂತಹ AC ಹಾಲ್ ಸರ್ವಿಸ್. ಇದನ್ನು ಹೊರತುಪಡಿಸಿದ್ರೆ ಇಲ್ಲಿ ಹೋಟೆಲ್ನಲ್ಲಿ ಮೇಲ್ಗಡೆ AC ಹಾಲ್ ಇದೆ. ಇಲ್ಲಿ ಮಂದಾರತಿ ಹೋಟೆಲ್ನಲ್ಲಿ ಮೇಲ್ಗಡೆ AC ರೂಮ್ಗಳಿದ್ದಾವೆ. ಸೊ ಆ ರೂಮ್ನಲ್ಲಿ ಕೂಡ ನಿಮಗೆ ಏನು ಫೆಸಿಲಿಟಿ ಇದೆ ಅಲ್ವಾ ಸರ್? ನಿಮ್ಮ ಸ್ಟೇಗೆ ಇಲ್ಲೇ ಉಳ್ಕೋಬೇಕು, ಇಲ್ಲಿನ ವ್ಯೂ ಪಾಯಿಂಟ್ಗಳನ್ನ ಇಲ್ಲೇ ಉಳ್ಕೊಂಡು ಬೆಳಗ್ಗೆ ಎದ್ದು ಹೋಗಿ ನೋಡ್ಕೊ ಬರ್ಬೋದು, ಅಥವಾ ಸಂಜೆವರೆಗೂ ಅದೇ ರೂಮನ್ನು ಯೂಸ್ ಮಾಡಿಕೊಂಡು ನೀವಿಲ್ಲಿ ಟ್ರಿಪ್ ಎಲ್ಲೆಲ್ಲಿ ಇದೆ, ಸೊ ಒಂದು ವ್ಯೂ ಪಾಯಿಂಟ್ಗಳು ಯಾವುದೆಲ್ಲ ಇದೆ ಸರ್ ಇಲ್ಲಿ?
ಮೇಡಮ್ ಇಲ್ಲಿ ತಲಕಾಡಿದೆ, ಸೋಮನಾಥ್ಪುರ, ಗಗನಚುಕ್ಕಿ, ಭರಚುಕ್ಕಿ, ಕಬ್ಬಾಳಮ್ಮ ಟೆಂಪಲ್ ಇದೆ, ಮುತ್ತತ್ತಿದೆ, ಸಂಗಮ ಇದೆ, ಮೇಕೆದಾಟಿದೆ. ಇಲ್ಲೇ ಹತ್ತಿರದಲ್ಲಿ ಪಿರಮಿಡ್ ವ್ಯಾಲಿ ಇದೆ, ಪಕ್ಕದಲ್ಲಿ ಪ್ರಾಣಿ ಅಂತ ಬರ್ಡ್ ಸ್ಯಾಂಚುರಿ ಇದೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಅದ್ರ ಪಕ್ಕದಲ್ಲಿ TK falls ಇದೆ ಕಗ್ಲಿಪುರದಲ್ಲಿ. ತುಂಬ ಪ್ಲೇಸಸ್ ಇದೆ ಮೇಡಮ್. ಇದು ಟೂರಿಸಂ ಪ್ಲೇಸೇ. ಮತ್ತು ಇಲ್ಲಿ ಎಲ್ಲ 30-40 ಕಿಲೋಮೀಟ್ರ್ ದೂರದಲ್ಲಿದೆ ಮೇಡಮ್.
ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ ಎಲ್ಲವೂ?
ಸ್ಟ್ರೈಟ್ ಹೋದರೆ ಮಹದೇಶ್ವರನ ಬೆಟ್ಟ ಕೂಡ ಹೋಗ್ಬೋದು. ಹಾಗೆ 1 ಅವರ್ಲೆಲ್ಲ ರೀಚ್ ಆಗ್ಬೋದು.
1 ಅವರಲ್ಲಿ ರೀಚ್ ಆಗ್ಬೋದು ಎಲ್ಲ.
ಮತ್ತು ಹೈಯೆಸ್ಟ್ ಫಾರ್ಮ್ ಹೌಸ್ ಇರೋದು ಈ ರೋಡಲ್ಲೇ ಮೇಡಮ್. ನಮ್ಮ ಕನಕಪುರ ರೋಡಲ್ಲಿ ತುಂಬ ಫಾರ್ಮ್ ಹೌಸ್ಗಳಿದೆ, ತುಂಬ ಜನ ವಿಸಿಟ್ ಮಾಡ್ತಾರೆ, ಚೆನ್ನಾಗಿದೆ. ಈಗ ಹೊಸ್ದಾಗಿ ರೋಡ್ ಕೂಡ ಕಂಪ್ಲೀಟ್ ಆಗ್ತಾ ಇದೆ ಇನ್ನೇನು, ತುಂಬ ಚೆನ್ನಾಗಿದೆ.
ಓಕೆ, ಸೊ ಇಲ್ಲಿ ಸಾಕಷ್ಟು ಏನು ವ್ಯೂ ಪಾಯಿಂಟ್ಗಳಿದ್ದಾವೆ, ಬರ್ಡ್ ಸ್ಯಾಂಚುರೀಸ್ ಇದೆ, ರೆಸಾರ್ಟ್ಗಳಿದ್ದಾವೆ. ಸೊ ಕಂಪ್ಲೀಟ್ ಒಂದು ಫ್ಯಾಮಿಲಿ ಟ್ರಿಪ್ಗೆ ಕರೆಕ್ಟ್ ಆಗಿರೋ ಜಾಗ.
ಮಂದಾರತಿ ಹೋಟೆಲ್ಗೆ ನೀವೇನಾದ್ರೂ ಭೇಟಿ ಕೊಟ್ರೆ, ಅದರಲ್ಲೂ ಕನಕಪುರ ರಸ್ತೆಯ ನೆಟ್ಟಗೆರೆ ಗೇಟ್ ಬಳಿಯೇ ಇರುವಂಥದ್ದು ಈ ಒಂದು ಮಂದಾರತಿ ಹೋಟೆಲ್. ನೀವು ಕೂಡ ಇಲ್ಲೇನಾದ್ರೂ ಭೇಟಿ ಕೊಟ್ರೆ South Indian, North Indian, Chinese ಜೊತೆಗೆ ವಿಭಿನ್ನ ಜ್ಯೂಸ್, ಚಾಟ್ಸ್ ಎಲ್ಲವೂ ಕೂಡ ತುಂಬ ಟೇಸ್ಟಿಯಾಗಿ, ಕ್ಲೆನ್ಲಿನೆಸ್ಸು ಕೂಡ ಇದೆ, ಅಫೋರ್ಡೇಬಲ್ ಆಗಿದೆ. ಸೊ ಪ್ರೈಸಿಂಗು ತಲೆ ಕೆಡಿಸ್ಕೊಳ್ಳೋದು ಬೇಡ, ಒಂದು ನೀವೇನು ತಗೊಳ್ಬೋದು. ಗ್ರಾಹಕರ ಜೇಬಿಗೆ ಪ್ರಿಯಕರವಾದಂತಹ ದರವನ್ನೇ ಇಲ್ಲಿ ನಿಗದಿಪಡಿಸಿರ್ತಾರೆ. ನೀವೇನಾದರೂ ಈ ಕಡೆ ಕನಕಪುರ ರಸ್ತೆಯಲ್ಲಿರುವಂತಹ ನೆಟ್ಟಿಗೆರೆ ಗೇಟ್ ಬಳಿ ಇರುವಂತಹ ರಸ್ತೆಗೆ ಏನಾದರೂ ಬಂದರೆ ಇಲ್ಲಿಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ. ಇಲ್ಲಿನ ಟೇಸ್ಟಿಯಾಗಿರುವಂತಹ ಬ್ರೇಕ್ಫಾಸ್ಟ್ ಕಾಂಬೋ ಕೂಡ ಸಿಗತ್ತೆ, ಅದನ್ನು ನೀವು ಟ್ರೈ ಮಾಡಬೇಕು. ಅದನ್ನು ಕೂಡ ಇಲ್ಲಿ ಬಂದು ಟೇಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, ವಿಜಯವಾಣಿ, bengaluru.